ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಅನೈತಿಕ ಚಟುವಟಿಕೆ ತಾಣವಾದ ಬೆಳ್ಳಟ್ಟಿ APMC ಕಟ್ಟಡಗಳು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಕೃಷಿ ಮಾರುಕಟ್ಟೆಯ ಪ್ರಾಂಗಣದಲ್ಲಿ ಇರುವಂತಹ ಕಟ್ಟಡಗಳಲ್ಲಿನ ಹಲವು ಕೊಠಡಿಗಳು ಬಳಕೆಯಾಗದೆ ದುರ್ಬಳಕೆಯಾಗ್ತಾ ಇದ್ದು ಅನೈತಿಕ ಚಟುವಟಿಕೆಗಳ ತಾಣವಾಗ್ತಾ ಇದೆ. ತೆರೆದ ಕೊಠಡಿಗಳನ್ನು ಸರಾಯಿ ಕುಡುಕರು ಬಳಸಿಕೊಳ್ತಾ ಇದ್ದು, ಕೊಠಡಿಯಲ್ಲಿ ಸರಾಯಿ ಕುಡಿದು ಎಸೆದಿರುವ ಟೆಟ್ರಾ ಪ್ಯಾಕುಗಳು, ಬಾಟಲಿಗಳು, ಪ್ಲಾಸ್ಟಿಕ್ ಗ್ಲಾಸುಗಳು ಹಾಗೂ ಸ್ನಾಕ್ಸ್ ಪದಾರ್ಥಗಳ ತ್ಯಾಜ್ಯಗಳು ತುಂಬಿಕೊಂಡಿದೆ. ಕೆಲವು ಕೊಠಡಿಯಲ್ಲಿ ಪೀಠೋಪಕರಣಗಳು ಇದ್ದು ಅವು ಸಹ ಬಳಕೆಯಾಗದೆ ಧೂಳು ತಿಂದು ತುಕ್ಕು ಹಿಡಿತಾ ಇದ್ದು ಕೊಠಡಿಗಳು ಪಾಳು ಬಿದ್ದಂತಾಗಿದೆ. ಇನ್ನು ಪ್ರಾಂಗಣದ ಒಳಗೆ ಕುದುರೆಯ ಮೇಲೆ ಕುಳಿತ ಬಸವೇಶ್ವರನ ಸುಂದರವಾದ ಮೂರ್ತಿಯನ್ನ ಸ್ಥಾಪಿಸಲಾಗಿದ್ದು, ಮೂರ್ತಿಯ ಸಿಮೆಂಟಿನ ಹೊರ ಕವಚವೂ ಕೂಡ ಉದುರಿ ಬಿದ್ದು ಮೂರ್ತಿಯು ವಿರೂಪಗೊಳ್ತಾ ಇದೆ. ಕಣ್ಮುಚ್ಚಿ ಕುಳಿತಿರುವ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈಗಲಾದರೂ ಕೂಡ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಸಮಸ್ಯೆಗಳಿಗೆ ಕ್ರಮ ಕೈಗೊಳ್ಳಬೇಕಾಗಿದೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.